ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಒಂದು ಅಧ್ಯಯನ ಶಿಬಿರವನ್ನು ಹಮ್ಮಿಕೊಂಡಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸಿ ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾ ಇದೆ. ತಾವೆಲ್ಲ ಆ ಒಂದು ಅಧ್ಯಯನದ ಕಾರ್ಯಕ್ರಮದ ಬಗ್ಗೆ ವರದಿ ಗಮನಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ರಾಜ್ಯ ಅಧ್ಯಯನ ಶಿಬಿರ, ಇದು ತರಬೇತಿ ಅಂದರೆ ಅಧ್ಯಯನ ಶಿಬಿರ ಮೂರು ದಿನದ ಅಧ್ಯಯನ ಶಿಬಿರವಾಗಿದ್ದು ಎಂಟು, ಒಂಬತ್ತು ಮತ್ತು ಹತ್ತನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ದಿನದ ಅಧ್ಯಯನ ಶಿಬಿರದಲ್ಲಿ ಇದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಸ್ಥಳ ಎಲ್ಲಿ ಅಂತಂದರೆ ಮೇರಿ ಮಾತಾ ಬ ಭವಸ್ ಕಂಟೋನ್ಮೆಂಟ್ ಬಳ್ಳಾರಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಉದ್ಘಾಟನೆಯನ್ನು ಪ್ರಶಾಂತ್ ಕುಮಾರ್ ಮಿಶ್ರಾ, ಇವು I S D C ಜಿಲ್ಲಾಧಿಕಾರಿಗಳು ಬಳ್ಳಾರಿಯವರು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಮೊಹಮ್ಮದ್ ಹ್ಯಾರಿಸ್ ಸುಮೇರ್, ಅದು ಇವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಳ್ಳಾರಿ, ಇವರು ಬಳ್ಳಾರಿ ಸಿ ಒ ಆಗಿದ್ದಾರೆ. ಜೊತೆಗೆ ಮುರಳೀಧರನ್ ವಿಶ್ವಾಸ ವಿಶ್ವನಾಥನ್ ಅಂದರೆ ಪ್ರಧಾನ ಕಾರ್ಯದರ್ಶಿ ಅಂಗವಿಕಲರ ಹಕ್ಕುಗಳ ರಾಷ್ಟ್ರೀಯ ವೇದಿಕೆ ಎನ್ ಪಿ ಆರ್ ಡಿ ನವದೆಹಲಿ, ಹಾಗೂ ಪರಮಪೂಜ್ಯ ಡಾಕ್ಟರ್ ಹೆನ್ರಿ ಡಿಸೋಜ ಧರ್ಮಾಧ್ಯಕ್ಷರು ಬಳ್ಳಾರಿ, ಜೊತೆಗೆ ಜಿ ಎನ್ ನಾಗರಾಜ್ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ K S D C F, ಮತ್ತು ನಂಬುರಾಜನ್ ಕಾರ್ಯಾಧ್ಯಕ್ಷರು ಅಂಗವಿಕಲರ ಹಕ್ಕುಗಳ ರಾಷ್ಟ್ರೀಯ ವೇದಿಕೆ N P R R D Chennai. ಇದರ ಅಧ್ಯಕ್ಷತೆಯನ್ನು ಶ್ರೀ ಸಿರಿಗೇರಿ ಪನ್ನರಾಜ್ ಅಧ್ಯಕ್ಷರು ಸ್ವಾಗತ ಸಮಿತಿ, ಮಾನ್ಯ ಶ್ರೀ ಮರಿಹೊಟ್ಟೂರ್ ಮರಿಕೊಟ್ಟೂರು ದೇಶಿಕರು ಶಾಖಾ ವಿರಕ್ತಮಠ ಶ್ರೀ ಧರಿಗಡ್ಡೆ, ಜೊತೆಗೆ ಶ್ರೀ ಎಚ್ ಗೋವಿಂದಪ್ಪ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಬಳ್ಳಾರಿಯವರು, ಜೊತೆಗೆ ಚಂದ್ರಕುಮಾರಿ ರಾಜ್ಯ ಜಂಟಿ ಕಾರ್ಯದರ್ಶಿಗಳು ಜನವಾದಿ ಮಹಿಳಾ ಸಂಘಟನೆ ಬಳ್ಳಾರಿ. ಉಪಸ್ಥಿತ ಇರುವವರು ಶ್ರೀ ಗೋಪಾಲಕೃಷ್ಣ ಅಧ್ಯಕ್ಷರು ಶಿರಡಿ ಸೇವಾ ಸತ್ಸಂಗ ಟ್ರಸ್ಟ್ ಬಳ್ಳಾರಿ, ಶ್ರೀ ವೆಂಕೋಬಪ್ಪ ಆದರ್ಶ ವಿದ್ಯಾಸಂಸ್ಥೆ ಸಂಗನಕಲ್ಲು, ಉಮಾಪತಿ ಗೌಡ ಕಾರ್ಯದರ್ಶಿ, ಸ್ಟ್ರೈಲ್ ವಿದ್ಯಾಸಂಸ್ಥೆ, ಸ್ಮೈಲ್ ವಿದ್ಯಾಸಂಸ್ಥೆ ಕುರುಗೋಡು, ಮತ್ತು ಶ್ರೀ ಮಹೇಶ್ ಭೀಮಾ ವಿದ್ಯಾಸಂಸ್ಥೆ ಸಿರುಗುಪ್ಪ ಮತ್ತು ಅರ್ಫುದ್ ರಾಜನ್ ಕೇಂದ್ರ ಸಮಿತಿ ಸದಸ್ಯರು K S D C F Bengaluru ಮತ್ತು ಮಂಜುನಾಥ್ ಹೆಬ್ಬಾರ್ ಕೇಂದ್ರ ಸಮಿತಿ ಸದಸ್ಯರು K S D C F Udupi, ಜೊತೆಗೆ ಎನ್ ಕುಮಾರ್ ರಾಜ್ಯ ಸಮಿತಿ ಸದಸ್ಯರು K S D C F Ballari. ಸ್ವಾಗತ ಬಯಸಿದವರು ಯರ್ರಿಸ್ವಾಮಿ ಮುಖಂಡರು K S D C F Kappagallu. ನಿರೂಪಣೆ ರಂಗಪ್ಪ ದಾಸರ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು K S D C F Bengaluru. ಹೀಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಟ್ರಸ್ಟಿಂದ ಕೋಮಲ್ ಮೇಡಮ್, ರಾಕೇಶ್, ಹೇಮಂತ್, ರೋಹಿತ್ ಭಾಗಿಯಾಗಿ ಎಲ್ಲರಿಗೆ ಸಮವಸ್ತ್ರ ವಿತರಣೆ ಮಾಡುವಂಥ ಸಂದರ್ಭ ಈ ಕ್ಷಣದಲ್ಲಿ ನಡೀತು. ಮತ್ತು ಜೊತೆಗೆ ಪ್ರತಿಭಾ ಸಿಲ್ಕ್ ಆ್ಯಂಡ್ ಸಾರೀಸ್ ಅಂಗಡಿ ಮಾಲೀಕರಿಂದ ಈ ಅಂಗಡಿಯ ಪ್ರಚಾರಕ್ಕಾಗಿ, ಅಂಗಡಿಯ ಗುರುತಿಗಾಗಿ ಒಂದು ಎಲ್ಲ ಅಲ್ಲಿದ್ದಂಥ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಪ್ರೇಕ್ಷಕರಿಗೆ ಮತ್ತು ವಿಶೇಷಚೇತನರಿಗೆ ಪ್ರತಿಭಾ ಸಿಲ್ಕ್ ಆ್ಯಂಡ್ ಸಾರೀಸ್ ಅಂಗಡಿಯ ಕೀ ಚೈನ್ ಅರವಿಂದ್ ಅರವಿಂದ್ ಅವರು ವಿತರಣೆ ಮಾಡಿದರು.
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಅಧ್ಯಕ್ಷ ಅಧ್ಯಕ್ಷರಿಗೂ ಮತ್ತು ಅತಿಥಿಗಳಿಗೂ ಗಣ್ಯಮಾನ್ಯರಿಗೂ ರಕ್ಷಾಬಂಧನದ ಪ್ರಯುಕ್ತ ರಾಖಿ ಕಟ್ಟುವಂಥ ಒಂದು ಸಹೋದರತ್ವ ಬಾಂಧವ್ಯದ ಒಂದು ಕಾ ಹಬ್ಬವನ್ನು ಆಚರಣೆ ಮಾಡಲಾಯಿತು ಮತ್ತು ಅಲ್ಲಿ ರಾಖಿ ಬಂಧನದ ಕಾರ್ಯಕ್ರಮವನ್ನು ಸಹಿತ ನಡೀತು.
ಈ ಒಂದು ವರದಿಯನ್ನು Barmappa K we are W ಯಳಬಂಚಿಯವರು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲೆ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಆದರೆ we are W ಅಲ್ಲಿ ನಡೆದಂಥ ಚರ್ಚಾ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋ ಹಂಚ್ಕೊಳ್ಬೇಕಾಗಿತ್ತು. ಅವರು ಇದನ್ನು ಮಾತ್ರ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಮತ್ತು ಇವೆಲ್ಲ ಈ ಇಷ್ಟೇ ವಿಷಯಗಳನ್ನು ಹಂಚ್ಕೊಂಡಿದ್ದಕ್ಕಾಗಿ ಇದನ್ನು ಪ್ರಸ್ತುತಪಡಿಸಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನಡೆದಂಥ ಚರ್ಚಾ ವಿಷಯಗಳು ನಮ್ಮ ಜೊತೆಗೆ ಯಾರಾದರೂ ಹಂಚ್ಕೊಂಡ್ರೆ ಮುಂದಿನ ದಿನ ಆ ಒಂದು ವರದಿಯನ್ನು ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾ ಇದೆ ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.